ನಮಸ್ತೆ, ಶುಭ ಸಂಜೆ ಎಲ್ರಿಗೂ. ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ತುಷಾರ ಪುಸ್ತಕ ಓದ್ತಾ ಇದ್ದೆ, ಚೆನ್ನಾಗಿರುವಂತಹ ಒಂದು ಪ್ರಸಂಗವನ್ನ ಕೊಟ್ಟಿದ್ರು. ಅದಕ್ಕೆ ನಿಮ್ಮೆಲ್ಲರ ಜೊತೆ ಅದನ್ನ ಹಂಚ್ಕೊಳ್ಳೋಣ. ನೀವು ಕೂಡ ಓದಿರ್ತೀರಿ, ವಾಟ್ಸ್ಆ್ಯಪ್ ಅಲ್ಲೆಲ್ಲ ಓಡಾಡಿರತ್ತೆ. ಆದ್ರೆ ಹೀಗೊಂದು ಹಂಚ್ಕೊಳ್ಳೋವಿಕೆ ಚೆನ್ನಾಗ್ ಅನ್ಸುತ್ತಲ್ವಾ ಅಂತ ಮತ್ತೊಮ್ಮೆ ನಿಮ್ಮೆದುರಿಗೆ ಪ್ರಸಂಗದೊಂದಿಗೆ ಬಂದಿದ್ದೀನಿ. ಒಂದು ಹಕ್ಕಿ ಮಳೆಗಾಲಕ್ಕೆ ಅಂತ ಹೇಳಿ ತಯಾರಾಗಬೇಕಾಗಿತ್ತು, ಗೂಡು ಕಟ್ಟಬೇಕಾಗಿತ್ತು. ಹಾಗಾಗಿ ಅಲ್ಲೊಂದೆರಡು ಮರಗಳು ಕಾಣಿಸ್ತು. ಅದಕ್ಕೆ ಆ ಮೊದಲನೇ ಮರದ ಹತ್ರ ಹೋಗಿ ಕೇಳ್ತಂತೆ, ಅಕ್ಕ ನಿನ್ನ ಕೊಂಬೆಯ ಆ ಗುಂಪಾಗಿರುವಂತಹ ಎಲೆ ಇದೆ ಅಲ್ಲ, ಆ ಭಾಗದಲ್ಲಿ ನಾನು ಗೂಡು ಕಟ್ಕೊಳ್ಳ ಅಂತ. ಅದಕ್ಕೆ ಆ ಮರ ಹೇಳ್ತಂತೆ, ಇಲ್ಲಪ್ಪ, ನಾನು ನನ್ನಲ್ಲಿ ನಿನಗೆ ಗೂಡು ಕಟ್ಟೋದಕ್ಕೆ ಜಾಗ ಕೊಡಲ್ಲ ಅಂತ. ಪಾಪ ಹಕ್ಕಿಗೆ ತುಂಬಾ ಬೇಜಾರಾಯ್ತು. ಹೋಗ್ಲಿ ಬಿಡು ಅಂತ ಹೇಳಿ ಎರಡನೇ ಮರದ ಹತ್ರ ಹೋಯ್ತು. ಅಕ್ಕ ನಾನ್ ನಿನ್ನಲ್ಲಿ ಗೂಡು ಕಟ್ಕೊಳ್ಳ ಅಂತ. ಎರಡನೇ ಮರ ಹೇಳ್ತು, ಧಾರಾಳವಾಗಿ ಕಟ್ಕೋ ತಂಗಿ ಅಂತ. ತುಂಬಾ ಖುಷಿಯಿಂದ ಗೂಡು ಕಟ್ಟಿ ಅದ್ರೊಳಗೆ ಮೊಟ್ಟೆ ಇಟ್ಟು ಅದಕ್ಕೆ ಕಾವು ಕೊಟ್ಟು ಮರಿಗಳನ್ನ ಮಾಡೋಷ್ಟೊತ್ತಿಗೆ ಮಳೆಗಾಲ ತುಂಬಾ ಜೋರಾಯ್ತು. ಒಂದಿನ ಜೋರಾದ ಸುಂಟರಗಾಳಿ ಬೀಸ್ತು. ಆ ಎರಡನೇ ಮರ ಇತ್ತಲ್ಲ, ಅಂದ್ರೆ ಮೊದಲನೇ ಮರ ಇತ್ತಲ್ಲ, ಆ ಮೊದಲನೇ ಮರ ಆ ಬಿರುಗಾಳಿಯ ಹೊಡೆತಕ್ಕೆ ತಡಿಲಾರ್ದೇನೆ ಬುಡ ಸಮೇತ ಬಿದ್ದೋಯ್ತು. ಬಿದ್ದೋದಾಗ ಗೂಡಲ್ಲಿ ಕೂತಂತಹ ಮರಿಗಳ ಜೊತೆ ಕೂತಂತಹ ಹಕ್ಕಿ ಹೇಳ್ತಂತೆ, ನೋಡು, ಮಾಡಿದ್ದ ಕರ್ಮಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು ಅಂತ. ಆವಾಗ ಆ ಬಿದ್ದು ಇನ್ನೇನ್ ಆ ಸುಂಟರಗಾಳಿಗೆ ಕೊಚ್ಕೊಂಡು ಹೋಗ್ಬೇಕಾದಂತಹ ಮರ ಹೇಳ್ತಂತೆ, ತಂಗಿ ನನಗ್ ಗೊತ್ತಿತ್ತು ಈ ಸಲದ ಮಳೆಗಾಲದಲ್ಲಿ ನಾನು ಉಳಿಯೋದಿಲ್ಲ ಅಂತ, ಹಾಗಾಗಿ ನನ್ನ ಜೊತೆಗೆ ನಿನ್ನ ಪರಿವಾರವನ್ನ ಕರ್ಕೊಂಡು ಹೋಗೋಕೆ ನನ್ಗೆ ಮನ್ಸಿರ್ಲಿಲ್ಲ, ಅದಕ್ಕೋಸ್ಕರ ನಾನು ನಿನಗೆ ಗೂಡ್ ಕಟ್ಟೋದಕ್ಕೆ ಬಿಡ್ಲಿಲ್ಲ ಅಂತ. ನಿಜಕ್ಕೂ ಈ ಹಕ್ಕಿಗೆ ಎಷ್ಟು ಪಶ್ಚಾತ್ತಾಪ ಆಗೋಯ್ತು ಅಂದ್ರೆ, ಛೇ, ನಾನು ಹಿನ್ನೆಲೆಯಲ್ಲಿ ಏನಿದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ದೇನೆ ಏನೇನೆಲ್ಲ ಮಾತಂದ್ಬಿಟ್ನಲ್ಲ ಅಂತ ತುಂಬಾ ಬೇಸರವಾಯ್ತಂತೆ ಈ ಹಕ್ಕಿಗೆ. ನಾವು ಹಾಗೆ ಮಾಡ್ತೀವಲ್ವಾ ಸ್ನೇಹಿತರೆ? ಕೆಲವೊಮ್ಮೆ ನಮಗೆ ಗೊತ್ತಿಲ್ದೇನೆ ನಾವು ಒಂದು ಜಾಗದಲ್ಲಿ ನಿಂತಿರ್ತೀವಿ, ನಮಗೆ ಯಾರೋ ಮಾತು ಕೊಟ್ಟಿರ್ತಾರೆ, ಅವ್ರು ಇನ್ನೊಂದು ಜಾಗದಲ್ಲಿ ನಿಂತಿರ್ತಾರೆ. ನಮ್ಗೆ ಅರ್ಥ ಮಾಡ್ಕೊಳ್ದೇನೆ ತುಂಬಾ ಬೇಗ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ತೀವಿ, ಒಂದು ಜಡ್ಜ್ಮೆಂಟ್ ಅಂತ ಹೇಳಿ ಪಾಸ್ ಮಾಡ್ಬಿಡ್ತೀವಿ. ಆದ್ರೆ ಅವರ ಸ್ಥಿತಿ ಹೇಗಿರುತ್ತೋ ನಮಗೂ ಕೂಡ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಇನ್ನೊಬ್ಬರ ಬಗ್ಗೆ ಏನಿರ್ಬೋದು ಅಂತ ಹೇಳಿ ತಿಳಿದು ಅದಕ್ಕೆ ತಕ್ಕ ಹಾಗೆ ನಮ್ಮ ವ್ಯವಹಾರವನ್ನ ನಡೆಸ್ಕೊಳ್ತಾ ಹೋದ್ರೆ ಎಷ್ಟು ಚೆನ್ನಾಗಿರತ್ತೆ ಅಂತ ಹೇಳಿ ಅನ್ನಿಸ್ತು. ಅದಾದ್ಮೇಲೆ ಕೊಡ್ಬೇಕು ಅನ್ನೋದಾದ್ರೆ ಕೊಟ್ಬಿಡ್ಬೇಕಷ್ಟೆ, ಮತ್ತೆ ವಾಪಸ್ ಅವರಿಂದ ಏನೋ ಬರ್ಲಿ ಅನ್ನುವಂತಹ ನಿರೀಕ್ಷೆ ಕೂಡ ಇಟ್ಕೊಳ್ದೇನೆ ಕೊಡುವಂಥದ್ದು ನಿಜವಾದ ಕೊಡುವಿಕೆ ಆಗತ್ತೆ. ಆ ಎರಡನೇ ಮರ ಕೊಡ್ತಲ್ಲ ಗೂಡ್ ಕಟ್ಟೋದಕ್ಕೆ ಜಾಗನ, ಹಾಗೇನೆ. ಮತ್ತೆ ಇನ್ನೂ ಒಂದ್ ನನಗೆ ಅರ್ಥ ಆಗಿದ್ದೇನು ಅಂತ ಹೇಳಿದ್ರೆ, ಯಾವುದೇ ವಿಚಾರವನ್ನ ತೀರಾ ವೈಯಕ್ತಿಕವಾಗಿ ತಗೊಳಕ್ ಹೋಗ್ಬಾರ್ದಲ್ವಾ? ಅಂದ್ರೆ ಈಗ ಮೊದಲನೇ ಮರ ಹೇಳ್ತು, ಇಲ್ಲ ನಾನ್ ನಿನ್ನ ಗೂಡ್ ಕಟ್ಟಕ್ ಜಾಗ ಕೊಡಲ್ಲ ಅಂತ. ಈ ಹಕ್ಕಿ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡಿತ್ತು. ಅದು ಸುಂಟರಗಾಳಿಗೆ ಬಿದ್ದು ಹೋಗ್ಬೇಕಾದ್ರೆ ಅದು ಮತ್ತೆ ನೆನಪು ಮಾಡಿ ಮೂದಲಿಸ್ತಲ್ಲ. ಆ ತರ ಪ್ರತಿಯೊಂದನ್ನು ವೈಯಕ್ತಿಕವಾಗಿ ತಗೊಳ್ತಾ ಹೋದ್ರೆ ನಾವೇ ನಮ್ಮನ್ನ ನಾವು ಭಾರಗೊಳಿಸ್ಕೊಳ್ತಾ ಹೋಗ್ತೀವೇನೋ. ಹಾಗಾಗಿ ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ದೇನೆ ಹೇಗೆ ಬರುತ್ತೋ ಹಾಗೆ ನದಿಯ ರೀತಿನಲ್ಲಿ ಹರ್ಕೊಂಡು ಸೀದಾ ಸಮುದ್ರ ಸೇರುವಂತಹ ಗುರಿ ನಮ್ಮೆಲ್ಲರದಾಗಿರ್ಲಿ ಅನ್ನುವಂತಹ ಮಾತಿನೊಂದಿಗೆ ಇವತ್ತಿನ ಪ್ರಸಂಗವನ್ನ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು. ನಮಸ್ತೆ.